Hello friends, welcome back to Savitri Halli Sogadu YouTube channel. So ಬನ್ನಿ, ನಿನ್ನೆ ವೆನಸ್ಡೇ ಡೇ ವ್ಲಾಗಲ್ಲಿ ಏನೇನು ಮಾಡಿದ್ದೀನಿ ಅಂತ ನೋಡೋಣ. ಇವತ್ತು ಮಾರ್ನಿಂಗ್ ಟಿಫಿನ್ಗೆ ಚುನ್ಮುರಿ ಸ್ಲೂಸ್ಲಾನ ಮಾಡಿದ್ದೆ. ಇದು ಉತ್ತರ ಕರ್ನಾಟಕದ ಕಡೆ ಒಂದು ಫೇಮಸ್ ಬ್ರೇಕ್ಫಾಸ್ಟ್ ರೆಸಿಪಿ. ಏನಿಲ್ಲ, ತುಂಬ ಸಿಂಪಲ್ ಆದಂಥ ರೆಸಿಪಿ ಇದು. ಸೊ ಇವತ್ತು ಮಾರ್ನಿಂಗ್ ಟಿಫಿನ್ಗೆ ಎಲ್ಲರೂ ಚುನ್ಮುರಿ ಸೂಸ್ಲಾನೇ ತಿಂದ್ವಿ. ಅವಲಕ್ಕಿ ಯಾವ ಥರ ಮಾಡ್ತೀವಲ್ವ, ಅದೇ ಥರನೇ ಸೇಮ್ ಪ್ರೊಸೀಜರ್ ಚುನ್ಮುರಿ ಸೂಸ್ಲಾ ನಾವು ಮಾಡ್ಕೊಳ್ಬೋದು. ಆ್ಯಂಡ್ ಒಂದು ಡಿಫ್ರೆನ್ಸ್ ಏನಂದರೆ, ಸ್ವಲ್ಪ ಟೇಸ್ಟ್ ಜಾಸ್ತಿ ಬೇಕಂತಂದರೆ ಸ್ವಲ್ಪ ನಾವು ಹುರುಗಡಲೆ ಪೌಡ್ರ್ ಅಥವಾ ಪುಟಾಣಿ ಪೌಡ್ರನ್ನ ಹಾಕ್ಕೊಳ್ಬೋದು ಅಷ್ಟೇ. ಆ್ಯಂಡ್ ಅದಾದಮೇಲೆ ಮಧ್ಯಾಹ್ನ ನಮ್ಮ ಅತ್ತೆ ನನಗೆ ಕುಬ್ಸ ಮಾಡೋದಕ್ಕೆ ಅಂಥೇಳಿ ಬುತ್ತಿ ತೊಗೊಂಬಂದಿದ್ರು. ಸೊ ಇಲ್ಲಿ ಅದನ್ನೇ ಓಪನ್ ಮಾಡಿ ನೋಡ್ತಾ ಇದ್ದೀವಿ. ಕರ್ಚಿಕಾಯಿ, ಆಮೇಲೆ ಚುನ್ಮುರಿ, ಆಮೇಲೆ ಬುತ್ತಿನ ತೊಗೊಂಡು ಬಂದಿದ್ದಾರೆ ಇಲ್ಲಿ. ಆ್ಯಂಡ್ ಸೀರೆ, ಅರಿಶಿನ ಕುಂಕುಮ, ಬ್ಲೌಸ್ ಪೀಸು ಇದನ್ನೆಲ್ಲ ನನಗೆ ಕುಬ್ಸ ಮಾಡೋದಕ್ಕೆ ಅಂಥೇಳಿ ತೊಗೊಂಡು ಬಂದಿದ್ದರು. ಆಮೇಲೆ ಮಧ್ಯಾಹ್ನ ನಮ್ಮಮ್ಮ ಜೋಳನ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಅದಾದಮೇಲೆ ಹುರುಳಿಕಾಳನ್ನು ಕ್ಲೀನ್ ಮಾಡಿಕೊಂಡ್ರು. ಹುರುಳಿಕಾಳು ಎದಕ್ಕಂತಂದರೆ, ಇವಾಗ ಮಳೆಗಾಲದಲ್ಲಿ ನಮ್ಮ ಮನೇಲಿ ಹುರುಳಿಕಾಳು ಸೂಪ್ ಅಥವಾ ಹುರುಳಿಕಾಳು ಅಂಬ್ಲಿ ಅಂಥೇಳಿ ಮಾಡ್ತಾರೆ. ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಹುರುಳಿಕಾಳು ಸೂಪನ್ನು ಕುಡಿಯೋದು ಒಂಥರ ಟೇಸ್ಟ್ ಇರುತ್ತೆ. ಇನ್ನೊಂದು ವ್ಲಾಗಲ್ಲಿ ನಿಮ್ಗೆ ತೋರಿಸ್ತೀನಿ ಹುರುಳಿಕಾಳು ಸೂಪನ್ನು ಯಾವ ಥರ ಮಾಡೋದು ಅಂಥೇಳಿ. ಹುರುಳಿಕಾಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆ್ಯಂಡ್ ಆಮೇಲೆ ಸಾಯಂಕಾಲ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಇದು ನಮ್ಮ ಮನೆ ಅಂಗಳದಲ್ಲಿ ನೋಡಿ, ಮಳೆಗೆ ನೀರು ಹೆಂಗೆ ಹರಿತಾ ಇದೆ ಅಂಥೇಳಿ ಒಂದು ಸಣ್ಣ ಹಳ್ಳನೇ ಕ್ರಿಯೇಟ್ ಆಗಿದೆ, ಅಷ್ಟು ಮಳೆ ಆಗಿದೆ ಇವತ್ತು. ಆ್ಯಂಡ್ ಈವ್ನಿಂಗ್ ಟೈಮಲ್ಲಿ ನಾನು ಇಲ್ಲಿ ಚುನ್ಮುರಿ ಸ್ನ್ಯಾಕ್ಸನ್ನು ತಿಂತಾ ಇದ್ದೀನಿ. ಟಿ ವಿ ನೋಡ್ತಾ ಚುನ್ಮುರಿ ಸ್ನ್ಯಾಕ್ಸನ್ನು ತಿಂತಾ ಇದ್ದೀನಿ. ಸೊ ಇವತ್ತಿನ ಒಂದು ನನ್ನ ಡೇ ವ್ಲಾಗನ್ನು ಎಂಡ್ ಮಾಡ್ತೀನಿ. Thank you for watching my YouTube channel. Thank you.